ಇದು ಅತ್ಯುತ್ತಮ ಹೋರಿ ಶೃಂಗಾರ ಪ್ರಶಸ್ತಿ ಅಂತ ಹೇಳಿ ನಾವು ವಿದ್ಯಾವರ ಕರೆಸ್ಪಾಂಡೆನ್ಸ್ ಕಾಲೇಜು shivamoggaದಿಂದ ಕೊಡ್ತಾ ಇರ್ತಕ್ಕಂತಹ ಅತ್ಯುತ್ತಮ ಹೋರಿ ಶೃಂಗಾರಕ ಪ್ರಶಸ್ತಿ. ಇದು ಒಂದು ರೈತರ ಗ್ರಾಮೀಣ ಕ್ರೀಡೆಯಾಗಿದ್ದು ಇದನ್ನ ಉಳಿಸಿ ಬೆಳೆಸತಕ್ಕಂತ ರೂಪದಲ್ಲಿ, ಅಷ್ಟೇ ಅಲ್ಲದೆ ರೈತರ ಮಕ್ಕಳು SLC PUC fail ಆಗಿದ್ರೆ ಅವರನ್ನು ಸಹ ಪಾಸ್ ಮಾಡಿಸ್ತಕ್ಕಂತ ನಿಟ್ಟಿನಲ್ಲಿ, ಹಾಗೂ ಒಂದು ಗ್ರಾಮಕ್ಕೆ ಹೋದ ಹೋರಿಗಳು ಎಲ್ಲಾ ಹೋರಿಗಳು ಗೆಲ್ಲುವುದಿಲ್ಲ, ಅವರಿಗೆ ಗೆಲ್ಲದೆ ಇರತಕ್ಕಂತ ಹೋರಿಗೆ ಗೆದ್ದಿರೋ ಹೋರಿಗೆ ಎಲ್ಲರಿಗೂ ಸಹ ಅತ್ಯುತ್ತಮ ಹೋರಿ ಶೃಂಗಾರಕ ಪ್ರಶಸ್ತಿ. ಕಷ್ಟಪಟ್ಟು ರೈತ ಹಗಲಿರುಳು ಅದಕ್ಕೆ ಶೃಂಗಾರವನ್ನು ಮಾಡಿ ತಂದಿರ್ತಾನೆ. ಅವರಿಗೊಂದು ಉತ್ತಮ ಉಡುಗೊರೆಯನ್ನು ಕೊಡುವುದರ ಮೂಲಕ ಅವರಿಗೆ ಸಂತೋಷ ಪಡಿಸುವ ನಿಟ್ಟಿನಲ್ಲಿ ನಮ್ದು ಬಸವನ ಸೇವೆ ಎಂದು ನಾವು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು doctor B Manjunath Pande, Vidyavara correspondence college chairman. ನಮಸ್ಕಾರ.
ನೀವು ಮಾಡ್ತಾ ಇದ್ರಿ, ಇದಕ್ ನಾವು ಭಾರಿ ಖುಷಿ ಪಡ್ತೇವೆ. ಈ ಹೋರಿ ಏನಪ್ಪಾ ಜನಪ್ರಿಯ ಕ್ರೀಡೆಯನ್ನ ಉಳಿಸ್ತಾ ಇದ್ದೀರಿ. ಅದಕ್ಕ ಎಲ್ಲಾರು ಇವತ್ತು ದನಗಳು ನಶಿ ಹೋಗ್ತಾ ಇದಾವ ದನ ಕರುಗಳ. ಈ ಹೋರಿ ಹಬ್ಬದಿಂದ ಏನಪ್ಪಾ ಅಂದ್ರೆ ಆ ದನ ಕರುಗಳು ಸಾಕ್ತಾ ಇದಾರೆ. ಇವತ್ತು ರೈತರ ಮಕ್ಕಳು ಹೋರಿ ಸಾಕ್ತಾ ಇದಾರೆ ಅಂದ್ರೆ ಈ ಜನಪ್ರಿಯ ಕ್ರೀಡೆ ಈ ಹೋರಿ ಹಬ್ಬದಿಂದಾನೇ ಈ ದನ ಕರ ಉಳಿತಾ ಇರೋದು. ಅಷ್ಟ್ ಬಿಟ್ರೆ ಈ ಹೋರಿ ಹಬ್ಬ ಉಳಿಸ್ತಾ ಇದಾರೆ. ಅದು ನೀವು ಬಂದ್ಬಿಟ್ಟು ಈ ತರ ಪ್ರೋತ್ಸಾಹ ಮಾಡ್ತಾರೆ, ನಿಮಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ ಅಂತಂದು ನಾ ಹೆಮ್ಮೆಯಿಂದ ಹೇಳ್ಕೊತೇವೆ. ಇದಕ್ಕೊಂದು ನಾವು ಖುಷಿ ಪಡ್ತೇವೆ ಸರ್. ಸರಿ ಅಣ್ಣ, ಆಯ್ತು ಕಳಿಸ್ತೇವೆ.